ಒಂದು ಪ್ರಕರಣದ ಆರೋಪಿ ಇದ್ದ ಒಂದು ಸಾವಿರ ಒಂದು ವರ್ಷದ ಹಿಂದೆ ರಿಲೀಸ್ ಆದ. ಇವ ಯಾರು ಪೆರಿಯಡ್ಕದ ಪ್ರವೀಣ, ನಾಲ್ಕು ಮರ್ಡರ್ನ ಆರೋಪಿ.
ಹ್ಮ್ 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 ಪೆರಿಯಡ್ಕದ.
ಅವನಿಗೂ ಗಲ್ಲು ಆಗಿತ್ತು, ಅವನಿಗೂ ಗಲ್ಲಾಗಿತ್ತು.
ಹ್ಮ್ ಎಲ್ಲ
ಅವನಿಗೆ ಏನಾಯ್ತು ಅಂತ ಹೇಳಿದ್ರೆ, ಸಕಾಲದಲ್ಲಿ ಗಲ್ಲು ಶಿಕ್ಷೆಯನ್ನು ಜಾರಿ ಮಾಡಲಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅವನಿಗೆ ರಿಲೀಫ್ ಕೊಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಅವನಿಗೆ ಗಲ್ಲು ಶಿಕ್ಷೆಯನ್ನು ಜೀವಾವಧಿಯಾಗಿ ಪರಿ ಪರಿಗಣಿಸಿತ್ತು.
ಪರಿಗಣಿಸಿ
ಆಗ ಇವನು ಜೈಲಲ್ಲಿ ಇಪ್ಪತ್ನಾಲ್ಕು ವರ್ಷ ಆಗಿತ್ತು.
ಹ್ಮ್ ಹ್ಮ್
ಜೈಲಲ್ಲೇ ಇಪ್ಪತ್ನಾಲ್ಕು ವರ್ಷ
ಜೀವಾವಧಿ ಅವಧಿ ಮುಗ್ದಿದೆ.
ಜೀವಾವಧಿ ಅವಧಿ ಮುಗಿದಿದೆ, ಅವನು ರಿಲೀಸ್ ಆದ. ಆ ಯಾಕಂದ್ರೆ ಅವನು ಒಂದೆರಡು ವರ್ಷದ ಹಿಂದೆ ರಿಲೀಸ್ ಆಗ್ಬೇಕಿತ್ತು. ಆಗ ಅವರ ಮನೆಯವರೆಲ್ಲ ಒಬ್ಜೆಕ್ಷನ್ ಮಾಡಿದ್ರಿಂದ ಅದು ಬಾಕಿ ಆಯ್ತು.
ಹ್ಮ್
ಆಗ ಅದ ನಂತರ ರೆಗ್ಯುಲರ್ ಇದರಲ್ಲಿ ರಿಲೀಸ್ ಆಗುವಂಥದ್ದು ಮಾಡಿದ್ರು, ರಿಲೀಸ್ ಆದ. ಅಲ್ಲಿ ಜೈಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಒಂದು ಟೈಲರಿಂಗ್ ಶಾಪ್ ಮಾಡ್ಕೊಂಡಿದ್ದ. ಯಾಕಂದ್ರೆ ಅವನು ಟೈಲರ್ ಒರಿಜಿನಲಿ, ಮೂಲತಃ ಅವನು ಟೈಲರ್.
ಹ್ಮ್ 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 ಟೈಲರ್.
ಅಲ್ಲಿ ಟೈಲರಿಂಗ್ ಶಾಪು ಮತ್ತು ಬಟ್ಟೆ ಬರೆ ಅಂಗಡಿಯನ್ನು ಇಟ್ಕೊಂಡಿದ್ದಾನೆ. ಅವನಿಗೆ ಹೆಚ್ಚು ಗಿರಾಕಿಗಳಿರುವುದು ಸಬ್ ಜೈಲಿ ಜೈಲಿನ ಸಿಬ್ಬಂದಿಗಳದ್ದು, ಅವ್ರದ್ದು ಇವ್ರದ್ದೆಲ್ಲ ಬಟ್ಟೆ ಹೊಲಿಲಿಕ್ಕೆ ಇರೋದು.
ಜೈಲಿಂದ ಬಂದವನು ಅಲ್ಲಿಗೆ.
ಬಂದಾಗ ಜೈಲಿನಿಂದ ಬರುವಾಗ ಅವನ ಹತ್ರ ಏಳು ಲಕ್ಷ ರೂಪಾಯಿ ಹಣ ಸಿಕ್ಕಿತ್ತು ಅವನಿಗೆ.
ಹ್ಮ್
ಜೈಲಲ್ಲಿ ಕೆಲಸ ಮಾಡಿದ ಸಂಬಳ ಸಿಕ್ಕಿತ್ತಲ್ಲ ಅಷ್ಟು ವರ್ಷದ್ದು, ಅದು ಸಹ ಏಳು ಲಕ್ಷ ರೂಪಾಯಿ ಚಿಲ್ಲರೆ ಇತ್ತಂತೆ.
ಅಷ್ಟು ವರ್ಷದ್ದು.
ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡು ಅಂಗಡಿ ಮಾಡ್ಕೊಂಡು ನೆಮ್ಮದಿಯಾಗಿದ್ದಾನೆ.
ಹ್ಮ್
ಬಟ್ ಚೆನ್ನಾಗಿದ್ದಾನೆ ಅವನು, ಈಗ ಇದ್ದಾನೆ, ಬೆಳಗಾಮಲ್ಲಿ ಇದ್ದಾನೆ.
ಈಗಿದ್ದಾರಲ್ಲ. ಹ್ಮ್ ಹ್ಮ್
ಅದೊಂದು ವಿಚಿತ್ರ ಕೇಸು, ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಆಗಿರುವಂಥದ್ದು.
ಹ್ಮ್
ಈ ವಾಮಂಜೂರಿನ ಹತ್ರ, ವಾಮಂಜೂರಿನಿಂದ ನಾವು ಪಿಲಿಕುಳ ಹೋಗುವ ರೋಡಲ್ಲಿ ಲೆಫ್ಟ್ ಸೈಡಿಗೆ, ಈಗ ಅಲ್ಲಿ ವಾಮಂಜೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿದೆ, ಅದರ ಆಪೋಸಿಟ್ಗೆ ಒಂದು ಮನೆ ಇತ್ತು, ಶಿವಕೃಪ ಅಂತ.
ಹ್ಮ್ ಹ್ಮ್
ಆ ಮನೆಯಲ್ಲಿ ಒಂದು ಮುದುಕಿ, ಅವರ ಮಗ, ಮಗಳು ಮತ್ತೆ ಮೊಮ್ಮಗಳು, ನಾಲ್ಕು ಮಂದಿಯನ್ನು ತಲೆಗೆ ಹೊಡೆದು ಕೊಲೆ ಮಾಡಿದಂತ ಘಟನೆ.
ಹ್ಮ್ ಅಂದ್ರೆ ಏನು ಮೋಟೋ ಏನು?
ಮೋಟಿವ್ ಬಂಗಾರ. ಸುಮಾರು ಮನೆಯಲ್ಲಿದ್ದಂಥ ಕ್ಯಾಶ್ ಮತ್ತು ಬಂಗಾರವನ್ನು ದೋಚಿಕೊಂಡು ಹೋಗಿದ್ದಾರೆ. ಎಮೋ ಹೇಗಿತ್ತು ಅಂತ ಹೇಳಿದ್ರೆ, ಹಿಂಬದಿ ಬಾಗಿಲನ್ನ ಮೇಲಿನ ಚಿಲಕವನ್ನು ತುಂಡರಿಸಿ ಒಳಗೆ ನುಗ್ಗಿ ಆಫೀಸ್ ಮಾಡಿದಾಗೆ ಇತ್ತು.
ಹ್ಮ್
ಯಾಕಂದ್ರೆ ಮನೆ ಎಂಟ್ರೆನ್ಸ್ ಹಾಲ್ ಅಲ್ಲಿ
ಹ್ಮ್
ಒಂದು ಮೃತದೇಹ ಬಿದ್ದಿತ್ತು ಎಂಟ್ರೆನ್ಸ್ ಹಾಲ್ ಅಲ್ಲಿ, ಯಾರ್ದು ಗೋವಿಂದ ಅಂತ ಹೇಳಿ ಅವನ ಹೆಣ ಬಿದ್ದಿತ್ತು. ಅದಕ್ಕಿಂತ ಒಳಗಿನ ಚಾವಡಿ ಅಂತ ನಾವೇನ್ ಹೇಳ್ತೇವೆ, ಅಲ್ಲಿ ಅಜ್ಜಿಯ ಹೆಣ ಬಿದ್ದಿತ್ತು, ಅಪ್ಪಿ ಅಂತೇಳಿ ಅವರ ಹೆಸರು.
ಹ್ಮ್
ಪಕ್ಕದಲ್ಲಿ ಬೆಡ್ರೂಮ್ ಅಲ್ಲಿ ಶಕುಂತಲೆ ಅಂತ ಹೇಳಿ ಅಜ್ಜಿಯ ಮಗಳು ಅವರು, ಮತ್ತು ಅವರ ಮಗಳು ದೀಪಿಕಾ ಅಂತ ಹೇಳಿ ಸಣ್ಣ ಮಗು, ಅದು ಒಂದು ನಾಲ್ಕು ವರ್ಷ ಏನೋ ಮಗು, ಅವರ ಹೆಣ ಬಿದ್ದಿತ್ತು. ಈ ಮೂರು ದೀಪಿಕಾ, ಅಪ್ಪಿ ಮತ್ತು ಗೋವಿಂದನಿಗೆ ಒಂದೇ ವೇಟ್ ಬಿದ್ದದ್ದು.
ಓ ಓ
ಒಂದೊಂದೇ ಏಟಲ್ಲಿ ಡೆತ್ ಆಗಿದ್ದಾರೆ. ಶಕುಂತಳನಿಗೆ ಮಾತ್ರ ಎರಡು ಏಟು ಬಿದ್ದಿದೆ. ಮನೆಯ ಒಳಗೆ ಅಲ್ಲಿ ಇದ್ದ ಬಂಗಾರ ಗಿಂಗಾರ ಎಲ್ಲ ನಾಪತ್ತೆಯಾಗಿತ್ತು. ಮನೆಯ ಒಳಗೆ ಅವ್ರನ್ನ ಹತ್ಯೆ ಮಾಡ್ಲಿಕ್ಕೆ ಉಪಯೋಗಿಸಿದ ಮರದ ಪಕ್ಕಾಸು ಅಂತ ಹೇಳ್ತೇವೆ, ತ್ರೀ ಅಲ್ಲ ತ್ರೀ ಫೋರ್ ಪಕ್ಕಾಸು ಇದೆ ಅಲ್ಲ, ಅಂತ ಪಕ್ಕಾಸು ಅದು ಒಂದಿಷ್ಟು ಉದ್ದ ಇತ್ತು, ಅದು ಸಿಕ್ಕಿತ್ತು ಬಚ್ಚಲ ಮನೆಯಲ್ಲಿ.
ರೀ ಹ್ಮ್ ಹ್ಮ್ ಹ್ಮ್
ಮತ್ತೆ ಏನು ಕ್ಲೂ ಇರಲಿಲ್ಲ. ಬೆಳಿಗ್ಗೆ ಒಂದು ಏಳು ಗಂಟೆ ಹೊತ್ತಿಗೆ ಆ ಮನೆಗೆ ಹಾಲು ಹಾಕ್ಲಿಕ್ಕೆ ಬರುವಂತಹ ಹೆಣ್ಣುಮಗಳು ಇದನ್ನು ನೋಡಿದ್ದಾಳೆ.
ಹ್ಮ್
ಎದುರಿಗೆ ಬಂದು ಬಾಗಿಲು ತಟ್ಟಿದ್ದಾಳೆ. ಹಿಂಬದಿಯಲ್ಲಿ ಹೋಗುವಾಗ ಬಾಗಿಲು ಓಪನ್ ಇತ್ತು ಅಂತ ಹೇಳಿ ಇವಳು ಸೀದಾ ಒಳಗೆ ಹೋಗಿದ್ದಾಳೆ. ಹೋಗುವಾಗ ರಕ್ತದ ಮಡುವಿನಲ್ಲಿ ಈ ನಾಲ್ಕು ಡೆಡ್ ಬಾಡಿಗಳು ಇತ್ತು. ಅವಳು ಬಂದ್ ಮನೆಯಲ್ಲಿ, ಅವಳ ತಂದೆ ಹಾಲಿನ ವ್ಯಾಪಾರಿ, ಅವರ ಹಾಲು ಕೊಂಡೋಗ ಹೋಗು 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 ಎಲ್ರಿಗೂ ಹೇಳಿದ್ರು. ಇಡೀ ಊರಿಗೆ ಊರೇ ಸೇರಿತ್ತು ಇದನ್ನು ನೋಡ್ಲಿಕ್ಕೆ. ಯಾರು Ninety four February ಇಪ್ಪತ್ತ ಮೂರು
ನೈಂಟಿ ಫೋರ್ ಇದು ninety four. ಹ್ಮ್
ಇಡೀ ಊರಿಗೆ ಊರೇ ಸೇರಿತ್ತು. ಯಾರು ಪೊಲೀಸರಿಗೆ ಹೇಳಿಲ್ಲ,
ಹಾ ಹಾ ನೋಡಿದಾರೆಲ್ಲ.
ಎಲ್ಲ ನೋಡಿದ್ದಾರೆ. ಸುಮಾರು ಒಂದು ಐದು ಹತ್ತು ಸಾವಿರ ಜನ ಸೇರಿ ನೋಡಿದ್ದಾರೆ. ಹ್ಮ್ ಆಯ್ತಾ.
ಹ್ಮ್
ಇಷ್ಟೊತ್ತಿಗೆ ಸರ್ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ, ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಯಾರೋ ಒಬ್ರು ಲಾರಿ ಡ್ರೈವರ ಓನರ್ ಏನು ಅವರು ಹೋಗಿ ನೋಡಿ ಬಂದು ಸ್ಟೇಷನ್ಗೆ ಒಂದು ಫೋನ್ ಮಾಡಿದ್ರು. ಅವ್ರಿಗೇನು ಅವ್ರು ಕುತೂಹಲ, ಏನು ಪೊಲೀಸರು ಬರ್ಲಿಲ್ಲ ಅಂತ ಹೇಳಿ ಇಷ್ಟು ಆಗಿದೆ ಅಂತ ಹೇಳಿ ಅದಕ್ಕೆ ಅವ್ರು ಫೋನ್ ಮಾಡಿದ್ದು ಪೊಲೀಸ್ ಸ್ಟೇಷನ್ಗೆ.
ನೀವ್ ಎಲ್ಲಿದ್ದೀರಿ ಅಂತ.
ಹಾ, ನಾಲ್ಕು ಮಂದಿಯನ್ನು ಕೊಂದಿದ್ದಾರೆ ಅಂತ ಹೇಳಿ. ಆಯ್ತಾ. ಮತ್ತೆ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ ಪಂಡಿತ್ ಕಂಕನಾಡಿ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್, ಕೈಕಂಬದಲ್ಲಿ ಸ್ಟೇಷನ್ ಇತ್ತಾಗ ಅವರು ಹೋದ್ರು.
ಹ್ಮ್
ಹೋಗಿ ಮತ್ತೆ ಎಸ್ ಪಿ ಅವರು ಹಿರಿಯ ಅಧಿಕಾರಿಗಳಿದ್ದಾರಲ್ಲ ಅವರಿಗೆಲ್ಲ ಹೇಳಿದ್ರು. ಪಾಪಯ್ಯ ಅಂತ ಹೇಳಿ inspector, circle inspector Papayya, Sundar Pasmane D S P, S P Pujar,
ಹ್ಮ್ ಹ್ಮ್
Pujar Pujar S P, Kuchanna Srinivas ಅಂತ ಡಿ I G. Kuchanna Srinivas ಅವರು ಹೋಗಿ ಅಂಗಳದಲ್ಲೇ ಕೂತು ಬಿಟ್ರು.
ಹ್ಮ್ ಹ್ಮ್ ನೋಡಿ
ನೋಡಿ ಅಲ್ಲೇ ಕೂತು ಬಿಟ್ರು.
ಹ್ಮ್
ಇನ್ವೆಸ್ಟಿಗೇಷನ್ ಎಲ್ಲ ಎಲ್ಲಿದಲ್ಲಿ ಅಂತ
ಹ್ಮ್
ಡಿ I G ಅವರು.
ಹ್ಮ್
ಆಯ್ತಾ. ಆಗ ಒಂದು ಪೊಲೀಸರು ಒಂದು ಟೀಮ್ ಮಾಡಿದ್ರು. ಆಗ ಡಿ ಸಿ I B ಇತ್ತು, ಜಿಲ್ಲಾ ಅಪರಾಧ ಪತ್ತೆ ದಳ ಅಂತ ಇತ್ತು.
ಹ್ಮ್
ಎ ಎಸ್ I Manohar ಸಂಸದರ ಲೀಡರ್ ಕ್ಯಾಪ್ಟನ್, ಅವ್ರದ್ದೊಂದು ಟೀಮ್, ಒಂದು ಎಂಟು ಮಂದಿ ಸ್ಟಾಫು, ನಾರಾಯಣ ಮಣಿಯಾಣಿ, ಶಂಕರ್ ಪಾಟಾಳಿ, ದೇವದಾಸ್, ಇವರೆಲ್ಲ ಇದ್ರು.
ಹ್ಮ್.
ಸೀತಾರಾಮು ಇವರೆಲ್ಲ, ಬಾಲಕೃಷ್ಣ ಎಲ್ಲ ಹೆಡ್ ಕಾನ್ಸ್ಟೇಬಲ್ ಪಿ ಸಿಗಳು, ಒಳ್ಳೆ ಆಕ್ಟಿವ್ ಟೀಮ್ ಅದು, A S I leadership.
ಒಳ್ಳೆ ದೊಡ್ಡ ದೊಡ್ಡ ಆಫೀಸರ್ಸ್. ಹ್ಮ್. ಹ್ಮ್.
ಮತ್ತೊಂದು ಟೀಮ್ ಮಾಡಿದ್ರು, ಸಬ್ ಡಿವಿಷನ್ ಟೀಮ್ ಅಂತ ಹೇಳಿ.
ಹ್ಮ್.
ಅದಕ್ಕೆ ಪಣಂಬೂರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ಜಯಂತ್ ವಿ ಶೆಟ್ಟಿ ಅವರ ನೇತೃತ್ವದಲ್ಲಿ, ಜಯಂತ್ ವಿ ಶೆಟ್ಟಿ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಮಾಡಿದ್ರು. ಆಗ ಅಲ್ಲಿದು ಪಣಂಬೂರು ಪೊಲೀಸರು, ಉಳ್ಳಾಲದ police, Kankanady police, Bajpe police, sub division team, ಒಂದೊಂದು ಸ್ಟೇಷನ್ ಇಂದ ಒಬ್ಬೊಬ್ಬ ಇಬ್ಬರು ಈ ರೀತಿಯ ಟೀಮ್ ಮಾಡಿದ್ರು. ಮತ್ತೆ ಸ್ಟೇಷನ್ ಅದು sub inspector, inspector, sub inspector, head constable, S I ಅಂತ ಹೇಳಿ ಆಗ ನಾರಾಯಣ ಬೈಂದೂರು ಇವರೆಲ್ಲ ತನಿಖೆ ಸ್ಟಾರ್ಟ್ ಆಯ್ತು.
ಹ್ಮ್. ಅವೇ ತಗೊಂಡ್ರು.
ಫಸ್ಟ್ ಆಫ್ ಆಲ್ ಏನಂತ ಹೇಳಿದ್ರೆ, ಎಷ್ಟು ಪ್ರಾಪರ್ಟಿ ಸ್ಟೋಲನ್ ಆಗಿದೆ, ಕಳ್ತನ ಆಗಿದೆ, ದರೋಡೆ ಆಗಿದೆ ಅಂತ ಗೊತ್ತಿರಲಿಲ್ಲ. ಮತ್ತೆ ಅವರ ಮನೆಯವರೆಲ್ಲ ಬರುವುದು ಅಂತಾಯ್ತು.
ಅವ್ರ ಮನೇಲಿ ಇದ್ದದ್ದು ನಾಲ್ಕು ಜನ.
ಮನೆಯಲ್ಲಿದ್ದದ್ದು ನಾಲ್ಕು ನಾಲ್ಕು ಡೆತ್.
ಹ್ಮ್. ಹ್ಮ್.
ಆ ಆಯ್ತಾ. ಅವರ ಮಗ ಮತ್ತೆ ಸೀತಾರಾಮ್ ಅಂತ ಹೇಳಿ ಅವರು ಆಗ ಜಾಂಬಿಯಾದಲ್ಲಿದ್ರು.
ಹ್ಮ್.
ಆ ಇವರು ಶಕುಂತಲ ಗಂಡ ರಾಜೇಶ್ ಅಂತ ಹೇಳಿ ಅವರು ದುಬೈನಲ್ಲಿದ್ರು.
ಹ್ಮ್.
ಆ ಮತ್ತೆ ಅವರೆಲ್ಲ ಬಂದ್ರು. ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ,
ಹ್ಮ್.
ಗಾಣಿಗ ಸಮಾಜಕ್ಕೆ ಸೇರಿದರು, ದೊಡ್ಡ ಫ್ಯಾಮಿಲಿ ಅವರು.
ಹ್ಮ್.
ಹಾಗೆಲ್ಲ ಯಾಕಂದ್ರೆ ಬಾಡಿ, ಡೆಡ್ ಬಾಡಿಗಳನ್ನ ಇಲ್ಲಿ ಪ್ರಿಸರ್ವ್ ಮಾಡಿಟ್ರು ಒಂದು ದಿವಸಕ್ಕೆ. ಅಲ್ಲಿಂದ ಬಾಡಿಯನ್ನು ಸಂಜೆ ವೇಳೆಗೆ ವೆನ್ಲಾಕ್ ಹಾಸ್ಪಿಟಲ್ಗೆ ತಂದ್ರು. ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಎಲ್ಲ ಪ್ರೊಸೀಜರ್ ಮಾಡಿದ್ರು. ಮತ್ತೆ ಬಾಡಿಯನ್ನು ಅಲ್ಲಿ ಇಟ್ರು. ಅವರೆಲ್ಲ ಬಂದ ಮೇಲೆ ಅದನ್ನು ಕ್ರಿಮಿಟೈಸ್ ಮಾಡೋದು ಅಂತ ಹೇಳಿ, ಇಲ್ಲ ಅವರು ಮತ್ತೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕೊಂಡೋಗಿಡ್ಬೇಕು.
ಸಿಗು. ಹೌದು.
ಇಲ್ಲೇ ಇದ್ರೆ ಇಲ್ಲೇ ಫ್ರೀಸರ್ ಅಲ್ಲಿ ಇಟ್ಟಿರ್ತಾರೆ
ಹ್ಮ್.
ಪೊಲೀಸರಲ್ಲಿ ಇಟ್ಟರು. ಅದೆಲ್ಲ ಮರು ದಿವಸ ಅವರೆಲ್ಲ ಬಂದರು, ಬಾಡಿ ಕೊಂಡು ಹೋಗಿ ಕ್ರಿಮಿಟೈಸ್ ಮಾಡಿದ್ರು.
ಇಲ್ಲ, ಈಗ ಅವನಿಗೆ ಗಲ್ಲು ಆಗ್ಲಿಲ್ಲ ಪ್ರವೀಣನಿಗೆ.
ಯಾರಿಗೆ? ಪ್ರವೀಣ್ನಿಗಿಲ್ಲ.
ಹಾ, ಅಲ್ಲ, ಈಗ ಒಂದು ನನ್ನ ಕ್ವಶನ್, ಈ ತುಂಬಾ ಕೇಸ್ಗಳಲ್ಲಿ ಗಲ್ಲು ಶಿಕ್ಷೆ ಆಗ್ಲಿಲ್ಲ, ಭಾರತದಲ್ಲೇ ಆಗ್ಲಿಲ್ಲ. ಗಲ್ಲು ಶಿಕ್ಷೆ ಜಾರಿ ಮಾಡ್ಬೇಕು ಅಂತ ಹೇಳಿದ್ರೆ ಅವನು ಯಾರು ಒಬ್ಬ ವ್ಯಕ್ತಿ ಇರ್ತಾನೆ, ಹ್ಯಾಂಗ್ ಮಾಡುವ ಹ್ಯಾಂಗರ್ ಹ್ಯಾಂಗರ್ ಹ್ಯಾಂಗ್ ಮ್ಯಾನ್, ಅವ್ರಿಗೆ ಕೆಲವು ಕ್ವಾಲಿಫಿಕೇಶನ್ ಇರ್ಬೇಕು ಅಂತ ಕೇಳ್ಪಟ್ಟಿದ್ದೇನೆ.
ಹ್ಯಾಂಗ ಹ್ಯಾಂಗರ್ ಅಂತ. ಹೌದು, ಖಂಡಿತ.
ಅದಕ್ಕೆಲ್ಲ ಇದೆ ಇಂಡಿಯಾದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದೆ.
ನೋಡಿ, ಅಲ್ಲಲ್ಲ, ಅದು ಏನಂತ ಹೇಳಿದ್ರೆ, ಗಲ್ಲು ಶಿಕ್ಷೆಗೆ ಗುರಿಯಾದಂತ ವ್ಯಕ್ತಿಗೆ ಅವನ ಎಲ್ಲ ರೀತಿಯ ಕಾನೂನು ಸಂಬಂಧಿ ಪರಿಹಾರವನ್ನು ಪಡೆದುಕೊಳ್ಳುವಂತ ಅವಕಾಶಗಳಿವೆ. ಕೊನೆಯದಾಗಿ ಹೋಗುವುದು ರಾಷ್ಟ್ರಪತಿ. ದಯಾಭಿಕ್ಷೆ ಕೊಡ್ಲಿಕ್ಕೆ ಈ ಈ ದೇಶದ ಸಂವಿಧಾನದ ಪ್ರಕಾರ ಅಧಿಕಾರ ಇರುವುದು ರಾಷ್ಟ್ರಪತಿಯವರಿಗೆ ಮಾತ್ರ.
ಅದರಿಂದ ಇದು ಸೆಷನ್ಸ್ ಕೋರ್ಟಲ್ಲಿ ಶಿಕ್ಷೆ ಆಗಿರ್ತದೆ, ಹೈಕೋರ್ಟಲ್ಲಿ ಕನ್ಫರ್ಮ್ ಆಗಿರ್ತದೆ, ಅಲ್ಲಿಂದ ಅದು ಸುಪ್ರೀಂ ಕೋರ್ಟಿಗೆ ಹೋಗಿರ್ತದೆ. ಸುಪ್ರೀಂ ಕೋರ್ಟಲ್ಲಿ ಕನ್ಫರ್ಮ್ ಆಯ್ತು ಅಂತ ಇಟ್ಕೊಂಡ್ರೆ ಅದ ನಂತರ ಅವ ದಯಾಭಿಕ್ಷೆಗೆ ಅರ್ಜಿ ಹಾಕಬೇಕು. ಅದು ಅವ ಯಾವ ಸೆಂಟ್ರಲ್ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಾ ಇರ್ತಾನ ಆ ಸೂಪರಿಂಟೆಂಡೆಂಟ್ ಹತ್ರ ದಯಾಭಿಕ್ಷೆಗೆ ಅರ್ಜಿ ಹಾಕಬೇಕು.
ಅಲ್ಲ, ಇದು ಒಂದು ಪಾರ್ಟ್.
ಆ ಅರ್ಜಿಯನ್ನು ಅವರು ಕಾಲಮಿತಿಯಲ್ಲಿ ತೀರ್ಮಾನ ಮಾಡಬೇಕು. ತೀರ್ಮಾನ ಮಾಡಿ ರಿಜೆಕ್ಟ್ ಮಾಡಿದ್ರೆ ಅದು ಪುನಃ ಬಂದು ಇಲ್ಲಿ ಬ್ಲ್ಯಾಕ್ ವಾರಂಟ್ ಅಂತ ಇಶ್ಯೂ ಆಗುತ್ತೆ.
ಹ್ಮ್
ಬ್ಲ್ಯಾಕ್ ವಾರಂಟ್ ಇಶ್ಯೂ ಆದ್ರೆ ಯಾವ ಯಾವ ಮೂಲ ಟ್ರಯಲ್ ಕೋರ್ಟ್ ಇದೆ ಆ ಕೋರ್ಟೇ ಬ್ಲ್ಯಾಕ್ ವಾರಂಟ್ ಇಶ್ಯೂ ಮಾಡಬೇಕು.
ಹ್ಮ್ ಹ್ಮ್
ಯಾವ ಕೋರ್ಟ್ ಮೂಲ ಮೂಲದಲ್ಲಿ ಶಿಕ್ಷೆ ಕೊಟ್ಟಿದೆ ಆ ಕೋರ್ಟ್ ಬ್ಲ್ಯಾಕ್ ವಾರಂಟ್ ಇಶ್ಯೂ ಮಾಡಬೇಕು.
ಹ್ಮ್ ಹ್ಮ್
ಆ ವಾರಂಟು ಅವ ಯಾವ ಜೈಲಲ್ಲಿದ್ದಾನೆ ಅಲ್ಲಿ ಆಗ್ಬೇಕು. ಅಲ್ಲಿ ಅವರು ಅವನಿಗೆ ಗಲ್ಲು ಶಿಕ್ಷೆ ವಿಧಿಸುವಂತಹ ಪ್ರಕ್ರಿಯೆಗಳನ್ನು ಮಾಡಬೇಕು.
ಹ್ಮ್
ಆಗ ನಿಮಗೆ ಪ್ರಮುಖವಾಗಿ ಬರುವುದು ಏನಂತ ಹೇಳಿದ್ರೆ ಗಲ್ಲು ಶಿಕ್ಷೆಗೆ ಉಪಯೋಗಿಸುವಂತಹ ಹಗ್ಗ, ಆ ಕಂಬ, ಇವನ ತೂಕ,
ಹ್ಮ್ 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 ಗಲ್ಲು ಹಾಕುವ ತೂಕ, ಅಂದ್ರೆ ಒಳಗಾಗ.
ಯಾರು ಗಲ್ಲಿಗೆ ಒಳಗಾಗುವವನ ತೂಕ, ಇದೇ ಎಲ್ಲವನ್ನು ಸರಿಯಾಗಿ ಪರಿಶೀಲನೆ ಮಾಡಬೇಕು.
ಹ್ಮ್ ಹ್ಮ್
ಆ ಮತ್ತೆ ಹ್ಯಾಂಗರ್, ಗಲ್ಲಿಗೆ ಹಾಕುವವ, ಆ ಅವನಿಗೆ ನೋಟಿಸ್ ಕೊಡ್ಬೇಕು, ಅವ ಬರ್ಬೇಕು, ಅವ ಇದನ್ನೆಲ್ಲ ತಯಾರು ಮಾಡ್ಬೇಕು.
ಹ್ಮ್
ಈಗ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದವರು ಜೈಲಲ್ಲಿ ಕೊಳಿತಾ ಇದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಹ್ಯಾಂಗರ್ ಇಲ್ಲ.
ಹ್ಮ್
ಕಸಬಿಗೆ ಹಾಕಿದ ಹ್ಯಾಂಗರ್ ರಿಟೈರ್ಡ್ ಆದ, ಕಸಬಿಗೆ ಗಲ್ಲು ಹಾಕಿದಲ್ಲ ಆ ಹ್ಯಾಂಗರ್ ರಿಟೈರ್ಡ್ ಆದ.
ರಿಟೈರ್ಡ್. ಹ್ಮ್
ಹೊಸದಾಗಿ ಹ್ಯಾಂಗರ್ ಅನ್ನು ಅಪಾಯಿಂಟ್ಮೆಂಟ್
ಆಗ್ಲಿಲ್ಲ.
ಮಾಡಲಿಲ್ಲ. ಆದ್ದರಿಂದ ಹ್ಯಾಂಗರ್ ಇಲ್ಲದೆ ಬಾಕಿಯಾಗಿದೆ.
ಏನ್ ಕ್ವಾಲಿಫಿಕೇಶನ್ ಒಬ್ಬ ಹ್ಯಾಂಗರ್?
ಹ್ಯಾಂಗರಿಗೆ ಅವನು ಸದೃಢನಾಗಿರ್ಬೇಕು.
ಹ್ಮ್ ಅಂದ್ರೆ ಮೆಂಟಲ್, ಹ್ಮ್
ಹ್ಯಾಂಗರ್ ಮೆಂಟಲಿ, ಫಿಸಿಕಲಿ ಮತ್ತು ಮೆಂಟಲಿ.
ಹ್ಮ್
ಯಾಕಂತ ಹೇಳಿದ್ರೆ ಜಡ್ಜ್, ವೈದ್ಯರು, ಜೈಲಿನ ಅಧಿಕಾರಿಗಳು ಎಲ್ಲ ಇರುವಂತಹ ಸಂದರ್ಭದಲ್ಲಿ ಒಬ್ಬನನ್ನು ಎದುರಿಗೆ ನಿಲ್ಲಿಸಿ ಅವ ಸಾಯ್ತಾನೆ ಈ ಸಂದರ್ಭದಲ್ಲಿ ಅಂತ ಗೊತ್ತಿದ್ದು ತನ್ನ ಮನಸ್ಸನ್ನು ತಾನು ಗಟ್ಟಿ ಮಾಡಿಕೊಂಡು ಅವನು ಗೇರಿ ಎಳಿಬೇಕು.
ನಿರ್ಭಾವುಕನಾಗಿ, ನಿರ್ ನಿರ್ಭಾವುಕನಾಗಿ.
ಹ್ಮ್ ಭಾವುಕನಾಗಿ, ನಿರ್ಭಾವುಕ ನಿರ್ಭಾವುಕನಾಗಿ ಎಳಿಬೇಕು.
ಹ್ಮ್
ಅಂತಹ ಒಂದು ಮೆಂಟಾಲಿಟಿ ಅವನಲ್ಲಿ ಇರಬೇಕು.
ಹ್ಮ್ ಅದೇನು ಹೇಗೆ ಟೆಸ್ಟ್ ಮಾಡ್ತಾರೆ ಅದನ್ನ?
ಅದು ಅವನ ಬೇರೆ ಬೇರೆ ರೀತಿಯಲ್ಲಿ ಅವನನ್ನು ಎಂಟ್ರಿ ಮಾಡ್ತಾರೆ, ಅಧಿಕಾರಿಗಳು ಎಂಟ್ರಿ ಮಾಡ್ತಾರೆ.
ಹ್ಮ್
ಹಾ ಸಾಮಾನ್ಯವಾಗಿ ಒಂದು ಶೇಕಡ ತೊಂಬತ್ತೊಂಬತ್ತರಷ್ಟು ಮಂದಿ ಒಂದು ಪ್ರಾಣಿಯನ್ನು ಕೊಲ್ಲಿಕ್ಕೆ ಇಷ್ಟಪಡುವುದಿಲ್ಲ.
ಹ್ಮ್ ಹೌದು,
ಅಂಥದ್ರಲ್ಲಿ ಒಬ್ಬ ಮನುಷ್ಯನನ್ನು ಕೊಲ್ಲುವುದು, ಸರ್ಕಾರಿ ಆದೇಶ ಏನೇ ಇರಲಿ, ಪ್ರಜ್ಞಾಪೂರ್ವಕವಾಗಿ ಅವ ಸಾಯ್ತಾನೆ ಅಂತ ಗೊತ್ತಿದ್ದೇ ಕೊಲ್ಲುವುದು.
ಪ್ರಜ್ಞಾಪೂರ್ವಕವಾಗಿ ಹ್ಮ್
ಆದ್ದರಿಂದ ಅವನ ಮನಸ್ಥಿತಿ ಹೇಗೆ ಗಟ್ಟಿಯಾಗಿರ್ತದೆ. ಅಂತಿಮ ಹಂತದಲ್ಲಿ ನಾನು ಹೇಳಿದಿಲ್ಲಪ್ಪ ಅಂತ ಹೇಳಿಬಿಟ್ಟರೆ ಇಡೀ ಪ್ರಕ್ರಿಯೆ ಮುರಿದೋಯ್ತು.
ಹ್ಮ್
ನೀವು ಆ ಹೊತ್ತಿಗೆ ಗಲ್ಲು ಹಾಕೋದು ಹಾಕಲೇಬೇಕು.
ಹ್ಮ್ ಹೌದು.
ಆಯ್ತಾ? ಮತ್ತೆ ಆದೇಶದಲ್ಲಿ ಹೇಗಿರ್ತದೆ ನ್ಯಾಯಾಲಯದ, ಅವ ಸಾಯುವವರೆಗೆ ನೇತಾಡಿಸ್ಬೇಕಂತಲೇ ಇರ್ತದೆ.
ಹ್ಮ್
ವೈದ್ಯರು ಹೋಗಿ ಅವರನ್ನು ಟೆಸ್ಟ್ ಮಾಡಿ ಅವ ಸತ್ತಿದ್ದಾನೆ ಸಾದ ಮೇಲೆ ಇಳಿಸುವುದು.
ಹ್ಮ್
ನಿಮಗೆ ಆ ಸೀನನ್ನು ಬೇರೆ ಕೈದಿಗಳು ನೋಡ್ಲಿಕ್ಕೆ ಅವಕಾಶ ಕೊಡುವುದಿಲ್ಲ.
ಹ್ಮ್ ಅದಕ್ಕೆ ನಿರ್ದಿಷ್ಟವಾಗಿ ಇಷ್ಟೇ ಇದೇ ರೀತಿ ಸಮಯ ಇರ್ತದೆ, ಇಂಥ ವ್ಯಕ್ತಿಗಳ ಸಮ್ಮುಖದಲ್ಲಿ.
ಇಂತಲ್ಲೇ ಅಷ್ಟೇ ವ್ಯಕ್ತಿಗಳ ಸಮೂಹ.
ಹಾ.
ಇಲ್ಲರ ಜೈಲಲ್ಲಿ ಒಂದು ಏಳು ಎಂಟು ಮಂದಿ ಕೈದಿಗಳಿರ್ತಾರೆ, ಅವರಿಗೆ ನೋಡ್ಲಿಕ್ಕೆ ಅವಕಾಶ ಕೊಡ್ಬೋದಿತ್ತಲ್ಲ. ಜೈಲಿನ ಒಳಗೆ ಆಗುವಂಥದ್ದು ನೋಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ಯಾಕಂದ್ರೆ ಬೇರೆ ಕೈದಿಗಳ ಮೇಲೂ ಅದು ಪರಿಣಾಮ ಬೀರ್ತದೆ, ಸೈಕಾಲಜಿಕಲ್ ಎಫೆಕ್ಟ್ ಆಗ್ತದೆ ಅಂತಹ ಇದಾಗತ್ತೆ.
ಸೈಕಾಲಜಿಕಲ್ ಸೈಕಾಲಜಿಕಲ್
ಅಂತ ಕೇಸಲ್ಲಿ
ಅಂದ್ರೆ ಈಗ ನಿಮ್ಗೆ ಮಾಹಿತಿ ಇದ್ದಾಗೆ ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಗಲ್ಲು ಶಿಕ್ಷೆ ವಿಧಿಸುವಂತ ಜೈಲುಗಳು ಎಲ್ಲ ಕಡೆ ಇಲ್ಲ ಅನ್ಸುತ್ತೆ, ಹಿಂಡಲಗ ಮಾತ್ರ.
ಹಿಂಡಲಗ ಮಾತ್ರ, ಈಗ ಹಿಂಡಲಗ ಮಾತ್ರ.
ಹ್ಮ್
ಹಾ ಈ ಹಿಂದೆ ಮೈಸೂರು ಜೈಲಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ,
ಹ್ಮ್
ಧಾರವಾಡದ ಜೈಲಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ, ಬೆಂಗಳೂರಿನ ಹಳೆಯ ಸೆಂಟ್ರಲ್ ಜೈಲಲ್ಲಿ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ.
ಹ್ಮ್ ಹಳೆ ಸೆಂಟ್ರಲ್ ಜೈಲು ಹ್ಮ್
ಈಗ ಇರುವುದು ಹಿಂಡಲಗ ಜೈಲಲ್ಲಿ ಮಾತ್ರ, ಬೇರೆಲ್ಲೂ ಇಲ್ಲ
ಮಾತ್ರ. ಆದ್ರೆ ಇತ್ತೀಚೆಗೆ ಯಾವ್ದು ಕರ್ನಾಟಕದಲ್ಲಿ ಜಾರಿಗೆ ಬಂದಾಗಿಲ್ಲ.
ಇಲ್ಲ ಸದ್ಯ ಇತ್ತೀಚೆಗೆ ಅಂದ್ರೆ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಇಲ್ಲಿ ವರ್ಷ ಇಲ್ಲಿ ಗಲ್ಲು ಶಿಕ್ಷೆ ಜಾರಿ ಆಗ್ಲಿಲ್ಲ.
ಮೂವತ್ತು ವರ್ಷದಿಂದ ತೆಗೆದು. ಹ್ಮ್
ಈಗ ಜಾರಿ ಆಗ್ಲಿಕ್ಕೆ ಈಗ ಮೂರು ಒಂದು ಸೈನನ್ ಮೋಹನ ಇದ್ದಾನೆ, ಇನ್ನೊಬ್ಬ ಇವ ಇದ್ದಾನೆ, ಉಮೇಶ್ ರೆಡ್ಡಿ ಅಂತ ಒಬ್ಬ ಇದ್ದಾನೆ ವಿಕೃತಕಾಮಿ.
ಹ್ಮ್ ವಿಕೃತ ಕಾಮಿ.
ಹಾಗೆ ಇದು ಬೆಳಗಾಂ ಜೈಲಲ್ಲಿ ಸುಮಾರು ಹದಿನಾರು ಮಂದಿ ಹದಿನೆಂಟು ಮಂದಿ ಎಲ್ಲ ಇದ್ದಾರೆ
ಹ್ಮ್.
ಗಲ್ಲು ಶಿಕ್ಷೆಗೆ ಒಳಗಾಗಿ ವಿವಿಧ ಹಂತದಲ್ಲಿ ಇರುವವರು.